ಎಲ್ಲರಿಗೂ ನಮಸ್ಕಾರ. Jai jawan jai kisan farm ಹೌಸ್ಗೆ ಸ್ವಾಗತ ಸುಸ್ವಾಗತ. ನನ್ನ ಫಾರ್ಮಿಗೆ ಒಂದು ನಾಲ್ಕೈದು ಜನ ವಿಸಿಟ್ ಕೊಟ್ಟಿದ್ರು ನಮ್ಮ ಫ್ರೆಂಡ. ಅವ್ರಿಗೊಂದು ಸ್ವಲ್ಪ ಫೀಲ್ಡ್ ಮ್ಯಾನೇಜ್ಮೆಂಟ್ ಇದ್ದ ಪ್ರಾಬ್ಲಮ್ ಆಗ್ತಿತ್ತು. ಯಾಕಂದ್ರೆ ಅವರು ಸ್ಟಾರ್ಟ್ ಮಾಡ್ಯಾರ, ಅವ್ರಿಗೆ ಫೀಲ್ಡ್ ಯಾವ ರೀತಿ ಕೊಡ್ಬೇಕು ಹೆಂಗೆ ಅನ್ನೋದು ಕನ್ಫ್ಯೂಸ್ ಆಗಿತ್ತು. ಬಟ್ ನನಗೂ ಮುಂಚೆ ಇದ್ರ ಬಗ್ಗೆ ಗೊತ್ತಿರಲಿಲ್ಲ, ನಾನು ಇದೇ ರೀತಿ ಮಾಡ್ತಾ ಇದ್ದೆ. ಇವಾಗ ನಾನು ನನಗೆ ಎಕ್ಸ್ಪೀರಿಯನ್ಸ್ ಆದ್ಮೇಲೆ ನನಗೆ ಅಬ್ಸರ್ವೇಷನ್ ಮಾಡಿದೆ ನಾ ಯಾವ ರೀತಿ ಇದನ್ನ. ಹಂಗೇನು ಯಾರು ಕಲ್ತು ಬಂದಿರೋದಿಲ್ಲ, ಬಟ್ ನಾ ಅಬ್ಸರ್ವೇಷನ್ ಮರೀದ್ ಅಬ್ಸರ್ವೇಷನ್ ಮಾಡಿದ್ರೆ ಗೊತ್ತಾಗತ್ತೆ ಯಾವ ಟೈಮ್ದಾಗ ಏನು ಹಾಕ್ಬೇಕು ಏನಿಲ್ಲ. ಈಗ ನಮ್ಮ ಮಕ್ಳಿಗೆ ನಾವು ಬೆಳಿಗ್ಗೆ ಎದ್ದ ತಕ್ಷಣ ರೊಟ್ಟಿ ಮಾಡಿ ರೊಟ್ಟಿ ಕೊಟ್ರೆ ಯಾರು ತಿನ್ನೋದಿಲ್ಲ, ಈಗ ಎಲ್ಲ ನಾಷ್ಟಾ ಬೇಕಂತಾರ. ಅದೇ ರೀತಿ ಇವು ಯಾವ ಟೈಮ್ದಾಗ ಏನು ಹಾಕ್ಬೇಕು ಅನ್ನೋದು ನಾವು ಅಬ್ಸರ್ವೇಷನ್ ಮಾಡಿದ್ರೆ ಗೊತ್ತಾಗತ್ತಿ. ಬಟ್ ಈಗ ಸ್ಟಾರ್ಟಿಂಗ್ ತಕ್ಕ ತಕ್ಷಣ ಯಾರಿಗೂ ಅರ್ಥ ಆಗೋದಿಲ್ಲ. ಆದ್ರೂ ನನಗೆ ಗೊತ್ತಿರೋ ಪ್ರಕಾರ ನಾ ಹೇಳತ್ತೇನೆ. ಬ ಬೆಳಿಗ್ಗೆ ಎದ್ದ ತಕ್ಷಣ ನಾವು ಫಸ್ಟ್ ಗ್ವಾದ್ಲಿ ಎಲ್ಲ ಸ್ವಚ್ಛ ಮಾಡ್ಕೋಬೇಕು. ಸ್ವಚ್ಛ ಮಾಡಿದ ತಕ್ಷಣ ಏನು ಮಾಡ್ಬೇಕಂದ್ರೆ ಫಸ್ಟ್ ಲಿವರ್ ಟಾನಿಕ್ ಮಾತ್ರ ಹಾಕ್ಬೇಕು. ಪರ್ ಡೇ ಹಾಕುದು ಇದ್ರ ಹಾಕ್ಬೋದು, ಬಟ್ ನಾನು ಮಾತ್ರ ಒಂದಿನ ಬಿಟ್ಟು ಒಂದಿನ ಹಾಕ್ತೇನೆ ಲಿವರ್ ಟಾನಿಕ್. ಅದು ಬ್ರೂಟಾನ್ ಯೂಸ್ ಮಾಡ್ತೇನೆ. ಒಂದಿನ ಬಿಟ್ಟು ಒಂದಿನ ಯೂಸ್ ಮಾಡ್ತೇನೆ. ಆಮೇಲೆ ಅದನ್ನ ಹಾಕಿದ ತಕ್ಷಣ ಏನು ಮಾಡ್ಬೇಕು, ಅದು ಹಾಕಿದ ತಕ್ಷಣ ಫಸ್ಟ್ ಏನು ಮಾಡ್ತಾ ಇದ್ನಿ ಅಂದ್ರೆ ನಾನು ಡ್ರೈ ಕಾಳು ಕೊಡ್ತಾ ಇದ್ದೆ, ಅಂದ್ರೆ ಪೀಡ್ ಕೊಡ್ತಾ ಇದ್ದೆ. ಇವಾಗ ನಾ ಅದನ್ನ ಚೇಂಜ್ ಮಾಡಿದ್ದೇನೆ, ಪೀಡ್ ಕೊಡ್ತಾ ಇಲ್ಲ ಇವಾಗ. ಯಾಕಂದ್ರೆ ಪೀಡ್ ಕೊಡ್ಲದ ಉದ್ದೇಶ ಯಾಕಂದ್ರೆ ಪೀಡ್ ಕೊಟ್ಟ ತಕ್ಷಣ ನೀರು ಕುಡಿಬಾರ್ದು. ಬಟ್ ನೀರು ಕುಡಿ ಪ್ರಾಬ್ಲಮ್ ಆಕತ್ತೆ ಅಂತೇಳಿ ಡಿಲೇನು ಮಾಡಬಾರ್ದು. ಅದಕ್ಕೋಸ್ಕರ ನಾ ಏನ್ ಮಾಡೀನಿ ಅಂದ್ರೆ ಇವಾಗ ನಾನು ತೊಗರಿ ಹೊಟ್ಟು ತರಿಸಿದ್ನಲ್ಲ, ತೊಗರಿ ಹೊಟ್ಟು ಬೆಳಿಗ್ಗೆ ಹಾಕಿಬಿಡ್ತೇನೆ. ಬೆಳಿಗ್ಗೆ ಹಾಕಿದ ತಕ್ಷಣ ಫಸ್ಟ್ ಡೋಸ ತೊಗರಿ ಹೊಟ್ಟು ಬಿತ್ತಂದ್ರೆ ನೀರು ಕುಡ್ದು ಬಿಡ್ತದ ಅದ. ಯಾಕಂದ್ರೆ ತೊಗರಿ ಹೊಟ್ಟಿಗೆ ನೀರು ಜಾಸ್ತಿ ಕುಡಿಸ್ತೈತಿ, ನೀರು ಆಟೋಮೆಟಿಕ್ ನೀರು ಜಾಸ್ತಿ ಕುಡಿತೈತಿ. ನೀರು ಕುಡಿದ ತಕ್ಷಣ ನಾನು ನೀರು ಅದನ್ನ ಖಾಲಿ ಮಾಡ್ತೇನೆ. ಖಾಲಿ ಮಾಡಿದ ತಕ್ಷಣ ನಾ ಪೀಡ್ ಕೊಡ್ತೇನೆ. ಪೀಡ್ ಅಂದ್ರೆ ಗೊಂಜಾಳ, ಹುಳ್ಳಿ, ಗೋಧಿ, ಆ ಒಂದು ಇನ್ನೊಂದಿಟ್ಟು ಎರಡು ಮೂರು ಥರದ್ದು ಮಿಕ್ಸ್ ಅದಾವ ಕಾಳು ಅದ್ರಾಗ, ಅದನ್ನೆಲ್ಲ ಕೊಟ್ಟು ಬಿಡ್ತೇನೆ ಒಮ್ಮೆ ಎಲ್ಲ ಮಿಕ್ಸ್ ಮಾಡಿ. ಅದನ್ನ ತಿಂದ ತಕ್ಷಣ ಏನ್ ಮಾಡ್ತೇನೆ ಅಂದ್ರೆ ಮತ್ತೆ ಹುಳ್ಳಿ ಒಟ್ಟು ಕೊಡ್ತೇನೆ. ಅದನ್ನ ತಿಂದ ತಕ್ಷಣ ಒಂದು ಅವರ್ ಬಿಡ್ಬೇಕು, ಒನ್ ಅವರ್ ಬಿಟ್ಟು ನೀರು ತುಂಬಿಸ್ಬೇಕು. ಆಮೇಲೆ ಹುಳ್ಳಿ ಒಟ್ಟು ಕೊಡ್ತೇನೆ ರೀ. ಹುಳ್ಳಿ ಒಟ್ಟು ಕೊಟ್ಟ ತಕ್ಷಣ ಅಂದ್ರೆ ಮತ್ತೆ ಹುಳ್ಳಿ ಒಟ್ಟು ತಿಂತಾವು. ಹುಳ್ಳಿ ಒಟ್ಟು ತಿಂದ ತಕ್ಷಣ ಅಂದ್ರೆ ಸೈಲೇಜ್ ಕೊಡ್ತೇನೆ. ಸೈಲೇಜ್ ಕೊಟ್ಟ ಮೇಲೆ ಸೈಲೇಜ್ ತಿಂದ ಮೇಲೆ ಕ್ಲಿಯರ್ ಅದ. ಆಮೇಲೆ ಒನ್ ಅವರ್ ಬಿಟ್ಟ ಮೇಲೆ ಮಾತ್ರ ನೀರು ಹಾಕೋದು ಮರಿಬೇಡ್ರಿ ಟಬ್ನ್ಯಾಗ. ಒನ್ ಅವರ್ ಅಷ್ಟು ಸಾಕು. ಒನ್ ಅವರ್ ಕಾತಿದ ಮೇಲೆ ಒನ್ ಅವರ್ ಬಿಟ್ರೆ ಸಾಕು. ಆಮೇಲೆ ನೀರು ತುಂಬಿಸ್ಬಿಡ್ಬೇಕು. ಆಮೇಲೆ ಕುಡ್ಕೋತ ತಿನ್ಕೋತ ಅವು ಇರ್ತಾವ. ಆಮೇಲೆ ಮಧ್ಯಾಹ್ನ ಮಾತ್ರ ಟೂ ಅವರ್ ಅಥವಾ ತ್ರೀ ಅವರ್ ಒಂದಿಟ್ಟು ರೆಸ್ಟ್ ಕೊಡ್ಬೇಕು ಅವಕ್ಕೆ, ರಿಲ್ಯಾಕ್ಸ್ ಆಗಲಿ, ತಿಂದಿದ್ದೆಲ್ಲ ನೂರಿಸ್ಲಿ. ಆಮೇಲೆ ಸಾಯಂಕಾಲ ಮತ್ತೆ ರೂಟೀನ್. ಈಗ ಯಾಕಂದ್ರೆ ಬಿಸಿಲು ಸ್ಟಾರ್ಟ್ ಆಗೈತಿ. ಬಿಸಿಲು ಸ್ಟಾರ್ಟ್ ಆಗಿದ್ದಕ್ಕೆ ಏನ್ ಮಾಡ್ಬೇಕು, ಸಾಯಂಕಾಲ ಮತ್ತೆ ನಾ ಏನ್ ಮಾಡ್ತೇನೆ, ಬಿಸಿಲು ಸ್ಟಾರ್ಟ್ ಆಗಿದ್ದಕ್ಕೆ ಫಸ್ಟ್ ಸೈಲೇಜ್ ಕೊಡ್ತೇನೆ. ಯಾಕಂದ್ರೆ ಸೈಲೇಜ್ ಹಾರ್ಡ್ ಆಗೋದಿಲ್ಲ, ಸ್ಮೂತ್ ಇರ್ತೈತಿ, ಸೈಲೇಜ್ ತಿಂತೈತಿ. ಆಮೇಲೆ ಏನ್ ಮಾಡ್ತೇನೆ, ಹುಳ್ಳಿ ಹೊಟ್ಟು ಅದು ಹಾರ್ಡ್ ಆಗೋದಿಲ್ಲ, ಅದನ್ನ ಕೊಡ್ತೇನೆ. ಆಮೇಲೆ ಏನ್ ಮಾಡ್ತೇನೆ, ಜಾಸ್ತಿ ಲಾಸ್ಟಿಗೆ ಒಂದಿಟ್ಟು ಕಾಳು ಕೊಡ್ತೇನೆ. ಅಂದ್ರೆ ಈಗ ಬೆಳಿಗ್ಗೆ ಏನ್ ಫೀಡ್ ಕೊಟ್ಟಿದ್ನಲ್ಲ ಅದನ್ನ ಕೊಡ್ತೇನೆ. ಅದನ್ನ ಕೊಟ್ಟ ತಕ್ಷಣ ಒಂದ್ ತಾಸು ಮಾತ್ರ ನೀರು ಕುಡ್ಸೋದಿಲ್ಲ, ನೀರು ಖಾಲಿ ಮಾಡಿರ್ತೇನೆ. ಮತ್ತೆ ಹೊಳ್ಳಿ ಅದನ್ನ ನೀರು ತುಂಬಿಸಿ ಆಗಿಂದಾಗ ತೊಗರಿ ಹೊಟ್ಟು ಮತ್ತೆ ಕೊಟ್ಬಿಡ್ತೇನೆ ರೀ ಲಾಸ್ಟಿಗೆ ಇದು. ಅದಾದ್ಮೇಲೆ ಕ್ಲೋಸ್ ಆಕತಿ. ಆ, ಈ ರೀತಿ ನಾ ಫೀಲ್ಡ್ ಮ್ಯಾನೇಜ್ಮೆಂಟ್ ಮಾಡ್ತೇನೆ. ಬಟ್ ಗ್ರೋತ್ನು ಬರ್ತಾವ ಇದಕ್ಕೆ ನಿಮ್ಮ. ಯಾಕಂದ್ರೆ ಇದನ್ನ ಎದಕ್ಕೆ ಹೇಳ್ಬೇಕಂದ್ರೆ ವೇಸ್ಟೇಜು ಮಾಡಬಾರ್ದು. ಒಟ್ಟು ಫೀಲ್ಡ್ ಹಸ್ದ ರೀತಿನ ಕೊಡ್ರಿ. ಎಷ್ಟು ತಿಂತಾವಲ್ಲ ನಿಮ್ ಕ್ಯಾಲ್ಕುಲೇಷನ್ ಗೊತ್ತಾಗತ್ತೆ. ಒಂದಿನ ಗ್ವಾದ್ಲ್ಯಾಗ ಉಳ್ಯಾಕತ್ತಂದ್ರ ಅದಕ್ಕೆ ಕಂಫರ್ಟೇಬಲ್, ಅದಕ್ಕೆ ಹೊಟ್ಟೆ ಹಸ್ದಿರ್ಬೇಕು. ಆ ಟೈಮ್ ನೀವು ಕೊಟ್ಕೋತ ಹೋದ್ರೆ ವೇಸ್ಟೇಜು ಆಗುದಿಲ್ಲ. ಹೊಳ ಮರಿಗೆ ಏನಕತ್ತಿ ತಿನ್ಬೇಕನ್ನೋ ಇಚ್ಛೆ ಬರ್ತೈತಿ. ಅದನ್ನ ನೀವು ನೆನ್ಪಿಟ್ಕೋರಿ. ಆ ರೀತಿ ಕೊಟ್ಕೋತ ಹೋದ್ರೆ ಮರಿನೂ ಗ್ರೋತ್ ಬರ್ತಾವು, ಹೆಲ್ದಿನೂ ಇರ್ತಾವ. ಈ ರೀತಿ ನಾನು ನಂದು ಫೀಲ್ಡ್ ಮ್ಯಾನೇಜ್ಮೆಂಟ್ ಐತಿ. ಆ ಮತ್ತೆ ಈಗ ಹೋಳಿ ಹುಣ್ಣಿಮೆ ಒಂದು ಬಂತೆ. ಆ ಹೋಳಿ ಹುಣ್ಣಿಮೆ ಮೊದ್ಲೇ ತರ ಇವಾಗ ಹೋಳಿ ಹುಣ್ಣಿಮೆ ಹೋಳಿ ಹುಣ್ಣಿಮೆ ನಡೆಯುದಿಲ್ಲ. ಎಲ್ಲರಿಗೂ ಹೋಳಿ ಹುಣ್ಣಿಮೆ ಹಬ್ಬದ ಶುಭಾಶಯಗಳು. ಆ ಈಗ ಆ ರೀತಿ ಮೊದ್ಲೇಕಿನ ತರ ನಡೆಯುದಿಲ್ಲ. ನಮ್ಮ ಕಾಲದಾಗ ಹೆಂಗಿತ್ತಂದ್ರ ವಾರ್ನಿಸು ಮತ್ತ ಎಲ್ಲಾ ತರದ ಕಲರ್, ಹೊಳ್ಳಿ ಚಕಡಿಗ ಇದನ್ನ ಹೆರ್ಬಂಡಿ ಹಚ್ತಿದ್ರ, ಅಂದ್ರೆ ಆಯಲ್ ಸುಟ್ಟ ಆಯಲ್ ಒಂದೊಂದು ವಾರಗಟ್ಲೆ ಕಲರ್ ಹೋಗಿರ್ಕಿಲ್ಲ. ಈಗ ಆ ರೀತಿ ಏನಿಲ್ಲ. ಬಟ್ ಈ ಹೋಳಿ ಹುಣ್ಣಿಮೆಗಾದ್ರೂ ಅಷ್ಟೇ ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಯಾರು ಬಣ್ಣ ಆಡ್ತೇವಂತಲ್ಲ ಅವ್ರಿಗೆ ಅಷ್ಟೇ ಹಚ್ಚ್ರಿ. ಯಾರ ಜೋಡಿ ಜಗಳ ಆಡಕ್ ಹೋಗ್ಬೇಡ್ರಿ. ಆ ಯಾರು ಆಡಕ್ ಇಷ್ಟ ಇಲ್ಲ ಅಂದ್ಮೇಲೆ ಈ ಮನಿ ಬಿಟ್ಟಂಕ್ರಿ ಹೊರ ಬರುದಿಲ್ಲ. ಮೊದ್ಲಿಗೆ ಯಾರು ಬಿಡ್ತಿರ್ಕಿಲ್ಲ ಮನ್ಯಾಗಿಂದಾದ್ರೂ ಹೊತ್ಕೊಂಬಂದ್ ಕಲರ್ ಹಚ್ತಿದ್ರೆ. ಯಾರ ಜೊತೆ ಜಗಳ ಮಾಡ್ಬೇಡ್ರಿ. ಎಲ್ಲರಿಗೂ ಹ್ಯಾಪಿ ಹೋಲಿ. ಹ್ಮ್ ಲಾಸ್ಟ್ ವರೆಗೂ ನೋಡಿ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಫಸ್ಟ್ ವರ್ಕರ್ ರೀ, ಏನಂದ್ರೆ ಗ್ವಾದ್ಲಿ ಸ್ವಚ್ಛ ಮಾಡ್ಕೋಬೇಕು ಬೆಳಿಗ್ಗೆ ಎದ್ದ ತಕ್ಷಣ. ಯಾಕಂದ್ರೆ ನೀಟ್ನೆಸ್ ಇರ್ಬೇಕು. ಉಳಿದಿರೋ ವೇಸ್ಟೇಜ್ ಕೆಳಗಡೆ ಎಲ್ಲ ಕಸ ಹೊಡೆದ್ರೆ ಕ್ಲಿಯರ್ ಆಕತಿ. ಇದು ನೋಡ್ರಿ ಬ್ರೂಟಾನ, ಈಗ ಲಿವರ್ ಟಾನಿಕ್ ಹಾಕ್ಬೇಕು, ಹಾಕ್ತೇನೆ. ಒಂದು ಮರಿಗೆ ಏಳು ಎಮ್ ಎಲ್ ಕೊಡತ್ತೇನೆ ರೀ ನಾನೀಗ. ಯಾಕಂದ್ರೆ ಒಂದಿನ ಬಿಟ್ಟು ಒಂದಿನ ಕೊಡ್ತೇನಲ್ಲ, ಇದು ಯಾಕಂದ್ರೆ ಕಾಸ್ಟ್ಲಿನೂ ಐತಿ, ಅದಕ್ಕಾಗಿ ಒಂದಿನ ಬಿಟ್ಟು ಒಂದಿನ ಕೊಡತ್ತೇನೆ. ಏಳು ಎಮ್ ಎಲ್ ಒಂದು ಮರಿಗೆ ಕೊಡ್ತೇನೆ ಲಿವರ್ ಟಾನಿಕ್. ಈಗ ಲಿವರ್ ಟಾನಿಕ್ದು ಮುಗೀತ್ರಿ ಕೆಲಸ. ಈಗ ಮರಿ ವೇಟ್ ಮಾಡತ್ತ ತಿನ್ನಾಕ ತಿನ್ನಾಕ ಇನ್ನು ಫುಡ್ ಹಾಕ್ಬೇಕಲ್ಲ. ತೊಗರಿ ಹೊಟ್ಟು ಅಂತ ಹೇಳಿದ್ನಲ್ಲ, ತೊಗರಿ ಹೊಟ್ಟ ಫಸ್ಟ್ ಹಾಕ್ತೇನೆ. ತೊಗರಿ ಹೊಟ್ಟು ಇಲ್ಲಿ ಐತಿ ನೋಡ್ರಿ. ಈ ರೀತಿ ತೊಗರಿ ಹೊಟ್ಟು ತೊಗೋತೇನೆ. ವೇಸ್ಟ್ ಆಗ್ಲಂಗೆ ಹಾಕ್ಬೇಕಿಷ್ಟ. ಅವು ಎಷ್ಟು ತಿಂತಾವಲ್ಲ ಅಷ್ಟು ನಾವು ಕ್ಯಾಲ್ಕುಲೇಷನ್ ಗೊತ್ತಾಕತಿ. ನೋಡ್ರಿ ಈಗ ಹೆಂಗೆ ತಿನ್ನತ್ತಾವ ತೊಗರಿ ಹೊಟ್ಟು. ಯಾಕಂದ್ರೆ ಇದಕ್ಕೆ ನೀರಾಡಿಕೆ ಜಾಸ್ತಿ ಆಕತಿ. ಈಗ ನೀರು ಕುಡಿದ ತಕ್ಷಣ ಈಗ ನಾನು ನೀರು ಖಾಲಿ ಮಾಡಿಬಿಡ್ತೇನೆ. ಆಮೇಲೆ ಯಾಕಂದ್ರೆ ಫೀಡ್ ಕೊಡ್ಬೇಕಲ್ಲ, ಅದಕ್ಕೆ ಈ ರೀತಿ ತಿಂತಾವ. ತೊಗರಿ ಹೊಟ್ಟು ಮಾತ್ರ ಚುನ್ಬರಿ ತಿನ್ನಂಗೆ ತಿನ್ನತ್ತಾವು. ಮತ್ತು ನನ್ನ ಹುಳ್ಳಿ ಹೊಟ್ಟು ತಿಂತಾವು. ಸಿ ಮತ್ತು ನನ್ನ ಹತ್ರ ಕಡ್ಲೆ ಹೊಟ್ಟು ಐತಿ, ಸೋಯಾಬೀನ್ ಹೊಟ್ಟು ಐತಿ. ಬಟ್ ನಾನು ಡಿಫ್ರೆಂಟ್ ಡಿಫ್ರೆಂಟ್ ಹೆಂಗೆ ಕೊಡತ್ತೇನೆ ಅಂದ್ರೆ ಅವು ತಿನ್ನೋದ್ರ ಮ್ಯಾಲೆ ಕೊಡ್ತೇನೆ. ಯಾಕಂದ್ರೆ ಒಂದೇ ಥರದ್ದು ಕೊಟ್ಟರು ಹೊಂದೋದಿಲ್ಲ, ಅವಕ್ಕೂ ಚೇಂಜಸ್ ಬೇಕು. ಇದು ನೋಡ್ರಿ ಇನ್ನು ಫೀಡ್ ಹಾಕೋ ಟೈಮ್ ಬಂತು. ಇನ್ನು ಫೀಡ್ ಹಾಕ್ತೇನೆ. ಇದ್ರಾಗೆಲ್ಲ ಮಿಕ್ಸ್ ಐತಿ, ಗೊಂಜಾಳ ಮತ್ತು ಹುಳ್ಳಿ, ಗೋಧಿ ರವೆ. ಅಂದ್ರೆ ರವೆ ಉಳ್ಕಿದೆಲ್ಲ ರವೆ ಹೊಡಿಸೀನಿ. ಗೊಂಜಾಳ ಮಾತ್ರ ನೀಟಾಗೈತಿ. ಒಂದಿಟ್ಟು ನೆನೆಸಿಟ್ಟಿದ್ದು ಐತಿ, ಒಂದಿಟ್ಟು ಗಟ್ಟಿ ಐತಿ. ಎಲ್ಲ ಮಿಕ್ಸ್ ಈ ರೀತಿ ಮಾಡಿ ಕೊಡ್ತೇನೆ ಅವಕ್ಕೆ. ಕೆಳಗಡೆ ಪೌಡ್ರ್ ಥರ ಕಾಣ್ತತ್ತಲ್ರಿ, ಅದು ನಾವು ಉಳ್ಕಿದ ಕಾಳು ಹೆಸರು ಹೇಳಿದ್ನಲ್ಲ, ಅವೆಲ್ಲ ಮಿಕ್ಸ್ ಐತಿ. ಪೀಡ್ ಅದ್ರಾಗ ಹಾಕೀನಿ. ಈಗ ತಿನ್ನಾಕತ್ತು ಪೀಡ್.
ಮತ್ತೇನಿಲ್ರಿ, ಹಾಕುವಾಗೆಲ್ಲ ವಿಚಾರ ಮಾಡ್ಬೇಕು. ಈಗ ನೋಡ್ರಿ ನಮ್ಮ ಸಂಗ್ಯಾ ಬಾಳೆನೂ ತಿನ್ನತ್ತಾವ ಫೀಲ್ಡ್, ಅದಕ್ಕೂ ಹಾಕೇನಿ, ಎಲ್ಲದಕ್ಕೂ ಹಾಕ್ತೇನೆ ನಾ ಫೀಲ್ಡ್ ಮಾತ್ರ. ಬೆಳಿಗ್ಗೆ ಗ್ರೋತ್ ತರ್ಬೇಕಂದ್ರೆ ಈಜಿ ಕೆಲಸ ಐತಿ, ಅದಕ್ಕೆ ಟೈಮ್ ಟೇಬಲ್ ಮೇಂಟೈನ್ ಮಾಡ್ಬೇಕು. ಹೊಳ್ಳೆ ಅವಕ್ಕೆ ಹೊಟ್ಟೆ ಹಸಿವಂಗೆ ಟೈಮಿಂಗ್ ಸ್ಪೇಸಸ್ ಬಿಡ್ಬೇಕು. ಇದು ನಾ ಕಂಟಿನ್ಯೂ ತೋರ್ಸಾತೇನೆ ಅಂದ್ರೆ ಕಂಟಿನ್ಯೂ ಹಾಕುದಿರಲ್ಲ, ಬಿಟ್ಟಿರ್ತೇನೆ ಟೈಮಿಂಗ್. ಇದು ನೋಡ್ರಿ ಹುಳ್ಳಿ ಹೊಟ್ಟಿದೆ, ಹುಳ್ಳಿ ಹೊಟ್ಟೆ ಈ ರೀತಿ ಐತಿ ನಂದು. ನೆಕ್ಸ್ಟ್ ಇನ್ನು ಇದನ್ನು ತಿಂದ ಮೇಲೆ ಒನ್ ಅವರ್ ಬಿಟ್ಟು ಇದನ್ನು ಹಾಕಿರ್ತೇನೆ. ಒಂದು ತಾಸು ಮಾತ್ರ ಬಿಟ್ಟಿರ್ತೇನೆ ರೀ, ಯಾಕಂದ್ರೆ ನೀರು ಕುಡಿಬಾರ್ದಲ್ಲ, ಮತ್ತು ನೀರಿನ ಟಬ್ ತುಂಬಬೇಕಲ್ಲ, ಅದಕ್ಕೆ ಒಂದು ತಾಸು ಬಿಟ್ಟಿರ್ತೇನೆ. ಈ ಕಾಳು ತಿಂದ ಮೇಲೆ ಹುಳ್ಳಿ ಹೊಟ್ಟೆ ಹಾಕ್ತೇನೆ. ಈಗ ನೋಡ್ರಿ ಮತ್ತು ಹುಳ್ಳಿ ಹೊಟ್ಟೆ ಹಾಕೀನಿ, ಮತ್ತು ನೀರಿನ ಟಬ್ಬೂ ತುಂಬೇನಿ, ತೋರಿಸ್ತೇನೆ ಈಗ. ಈಗ ಹುಳ್ಳಿ ಹೊಟ್ಟೆ ತಿನ್ನಾಕತ್ತಾವ. ಈಗ ಗ್ವಾದ್ಲಿ ಖಾಲಿ ಆಗೋ ಮಟ್ಟ ತಿನ್ಬೇಕ್ರಿ ಅವು. ಈಗ ನೋಡ್ರಿ ನೀವು ಅಬ್ಸರ್ವೇಷನ್ ಮಾಡಿರಿ, ಗ್ವಾದ್ಲಿ ಒಳಗೆ ಏನು ಬಿಡಂಗಿಲ್ಲ, ಅಂದ್ರೆ ಈಡಗೆ ಶುರು ಆಗಂಗಿಲ್ಲ. ಅದು ಎಷ್ಟು ಬೇಕಲ್ಲ, ಅದು ಎಷ್ಟು ತಿಂತೈತೆ ಅನ್ನೋದು ನಮಗೆ ಗೊತ್ತಾಗ್ಬಿಡ್ತೈತಿ. ಒಂದು ಎರಡು ದಿನದಾಗ ಅಷ್ಟು ಹಾಕ್ಬೇಕು, ವೇಸ್ಟೇಜ್ ಮಾಡಬಾರ್ದು. ಯಾಕಂದ್ರೆ ವೇಸ್ಟೇಜ್ ಮಾಡಿದ್ರೆ ತಪ್ಪಾಕೈತಿ. ನೋಡ್ರಿ ಟಬ್ ಈಗ ಜಸ್ಟ್ ತುಂಬಿದ್ದಿದ್ದು, ಒನ್ ಅವರ್ ನಾ ಮಾತ್ರ ಟಬ್ನ್ಯಾಗ ನೀರು ಇಟ್ಟಿರ್ಕಿಲ್ಲ, ಯಾಕಂದ್ರೆ ನೀರು ಕುಡಿಬಾರ್ದು ಕಾಳು ತಿಂದ ತಕ್ಷಣ. ಇವಾಗ ಇದು ಹಾಕಿದ್ದಂದ್ರೆ ಇನ್ನು ಸೈಲೇಜ್ ಇದ್ದು, ಇದು ಸೈಲೇಜದ್ದು ಹೇಳಬೇಕಲ್ಲ, ಲಾಸ್ಟ್ ಟೈಮ್ ಇದು, ಈಗ ಲಾಸ್ಟ್ ಐಟಮ್ ಇದು, ಟೈಮಲ್ಲ ಲಾಸ್ಟ್ ಐಟಮ್ ಇದು. ಸೈಲೇಜ್ ಒಂದು ಕೊಡ್ತೇನೆ. ಸೈಲೇಜ್ ನೋಡ್ರಿ ಈ ರೀತಿ ತಿಂತಾವೆ. ನಂದು ಫುಡ್ ಮ್ಯಾನೇಜ್ಮೆಂಟ್ ಈ ರೀತಿ ಐತಿ. ಮಾತ್ರ ಮರಿ ಗ್ರೋತು ಬರ್ತಾವು, ಹೊಳ್ಳಿ ಹೆಲ್ದಿ ಆಗಿರ್ತಾವು, ಮತ್ತು ಯಾವುದು ಜಡ್ಡು ಬರೋದಿಲ್ಲ. ಒಂದೇದ್ದು ಫೀಲ್ಡ್ ಮ್ಯಾನೇಜ್ಮೆಂಟ್ ಮೇಲೆ. ಯಾಕಂದ್ರೆ ಈಗ ಒಂದೇ ಮಾತು ಫುಡ್ ನಾವು ಹೆಚ್ಚು ಕಡಿಮೆ ಮಾಡಿದ್ವಿ ಅಂದ್ರೆ ಫುಡ್ ಇನ್ಫೆಕ್ಷನ್ ಅಂದ್ರೆ ಪ್ರಾಬ್ಲಮ್ ಏನಾಕತಿ, ಹೆಚ್ಚಿಗೆ ತಿಂದ್ರೂ ಪ್ರಾಬ್ಲಮ್, ಕಡಿಮೆ ತಿಂದರೂ ಪ್ರಾಬ್ಲಮ್, ಹಿಂಗಿರ್ತೈತಿ. ಮ್ಯಾನೇಜ್ಮೆಂಟ್ ಮಾಡೋದು ಕಲ್ಕೊಳ್ಳೋದು ಹೆಂಗಂದ್ರೆ, ಇಲ್ಲಿ ನೋಡ್ರಿ ಇದ್ರಾಗ ಗೊಂಜಾಳನೂ ಐತಿ, ಇದಕ್ಕೆ ಯಾಕಂದ್ರೆ ಸೈಲೇಜ್ದೊಳಗೆ ಗೊಂಜಾಳ ಐತಿ, ಸ್ಮೂತ್ ಬರ್ತೈತಿ. ಫುಡ್ ಮ್ಯಾ ಫುಡ್ ಮ್ಯಾನೇಜ್ಮೆಂಟ್ ಏನೈತಲ್ಲ ಅದನ್ನು ನಾವು ಕಲ್ಕೋಬೇಕು. ನಾವು ಯಾವ ರೀತಿ ಹಾಕಿದ್ರೆ ತಿಂತೈತಿ, ಜಾಸ್ತಿ ಹಾಕಬಾರ್ದು ಅನ್ನೋದ ನಮಗೆ ಗೊತ್ತಿರ್ಬೇಕು, ಆ ರೀತಿ ಹಾಕ್ಬೇಕು. ಹೋಳಿ ಹುಣ್ಣಿಮೆ ಬಗ್ಗೆ ಹಳೆ ಮಂದಿ ಹೆಂಗೆ ಹೇಳ್ತಾರೆ ಕೇಳ್ರಿ.
ಯಾವ್ದು ಮೊದ್ಲೇಕಿನ ಹೋಳಿವ್ನಿಗೆ ಈಗಿನ ಹೋಳಿವ್ನಿಗೆ ಏನ್ ಫರ್ಕ್ ಐತಿ?
ಫರ್ಕ್ ಐತ್ರಲ್ಲ.
ಹೆಂಗ?
ಮೊದಲಿನ ಹೋಳಿ ಹುಣ್ಣಿಮೆ ರೀ, ಅತ್ತ ಕಾಮಾನಕ್ಕೆ ಬೆಂಕಿ ಹಚ್ಬೇಕಾರ ಎಲ್ಲಾರು ಹೋಗೋದು ಬಡ್ಕೋದು, ಕಟ್ಟಿಗೆ ಕೋಡ್ ಹಾಕೋದು.
ಕಟ್ಗಿ ತುಡುಗ್ ಮಾಡ್ಕೊಂಡ್ ಬರ್ತಿದ್ರನ?
ಹಾಂ, ಕಟ್ಟಿಗೆ ತೊಡಗ್ ಮಾಡ್ಕೊಂಬ.
ಯಾರ್ ಬೇಕಾದ್ರ ಮನ್ಯಾಗೇನು ತುಡುಗ್ ಮಾಡ್ತಿದ್ರ.
ಹಾಂ,
ಈಗೆಲ್ಲ ಅದೇನು ಇಲ್ಲ ಇಲ್ಲಿ ಹುಡುಗರು ಯಾರು ಕಟ್ಗಿ ತುಡುಗ್ ಮಾಡಕ್ ಹೋಗುದ ಇಲ್ಲ ಈಗ.
ಯಾರು ಇಲ್ಲ.
ಬಣ್ಣ ಪಣ್ಣ ಹೆಂಗ ಆಡ್ತಾರ ಈಗ?
ಈಗ ಬಣ್ಣ ಆಡೋದಂತ ನೋಡೇ ಎಲ್ಲಾರ.
ಒಟ್ಟ ನೋಡೇ ಇಲ್ಲ ನೀ ಈಗ.
ಹಾಂ, ಈಗ
ಈಗ ನಿನ್ ಕಾಲ್ದಾಗ ಹೆಂಗ ಆಡ್ತಿದ್ವಿ?
ಆಗ ಬಣ್ಣ ಮತ್ತು ಈ ಕಂಟ್ರಿ ಸೆರೆ ಇಂಥ ಕುಡ್ದ ಕೇಸಿ ಅದೊಂದು ದಿವಸ ದುಂಬಕಾರ್ರಿ.
ಹಾ, ವಾರ್ನಿಸ್ ಅದು ಹಚ್ತಿದ್ರಂತಲ್ಲ, ಎರಡ್ ಮೂರ್ ದಿನ ಹೋಗತ್ತಿತ್ತಿಲ್ಲ ಕಲರ್.
ವಾರನೇ ಸಟ್ಟ ಅಲ್ರಿ, ಆ ಕೊಳಚಿ ಹಿಡ್ಕೊಂಡ್ ಕೋಳಿ ತತ್ತಿ ಹಿಡ್ಕೊಂಡ್ ಹಾಂ ಎಲ್ಲ.
ಹಾ, ಕೋಳಿ ತಚ್ಚು ಹೊಡಿತಿದ್ರ. ಹ್ಮ್, ಹಂಗಾರ ಒಟ್ಟ ಒಂದ್ ಎರಡ್ ಮೂರ್ ದಿನ ಏನು ಒಟ್ಟ ಹೋಗೋದಿಲ್ಲ ಕಲರ್ ಅದ.
ಹಾಂ ಹೋಗೋದಲ್ರಿ.
ಈಗಿನ ಹೋಳಿ ಹುಣ್ಣಿಮೆ ಏನ್ ಇವತ್ತ ಸಂಜಿಕ ಗೊತ್ತ ಕ್ಲಿಯರ್ ಆಗಿರ್ತತಿ ಮಂದಿ.
ಹಾಂ
ಮುಂಜಾನೆ ಒಂದ್ ಎರಡ್ ತಾಸ್ನ್ಯಾಗ ಹೋಳಿ ಹುಣ್ಣಿಮೆ ಮುಗಿತ, ಮೊದ್ಲೇಕಿನ ಕಾಲ್ ಹೋಗೇತ್ ಬಿಡಂಗಾರ.
ಮುಗೀತ್ರಿ, ಹೋಗೈತ್ರಿ.
ಈಗ ಹೆಂಗ ಅನಸ್ತತ್ ನಿನಗ ಈಗಿನ ನೋಡಿದ್ರ?
ಈಗಿಂದ ನೋಡ್ರ ಮೊದಲಿನ ಪಾಡ ಅನಿಸ್ತೈತ್ರಿ ನಾವು.
ಹೌದಲ್ಲ?
ಹಾಂ.
ಇನ್ನೊಂದ್ ಏನಂದ್ರ, ಇವಾಗ ನಾ ಕೋಳಿ ಸಾಕಿದ್ನಿ, ಬಟ್ ಕೋಳಿಯಿಂದ ನನಗೆ ಮಾತ್ರ ಲಾಭ ಸಖತ್ ಅನ್ಸಾಕತ್ತೈತಿ. ಇದ್ದಿದ್ದು ಹೇಳ್ಬೇಕು, ಒರಿಜಿನಲ್ ಎಲ್ಲರಿಗೂ ಲಾಭ ಹಂಚ್ಕೋಬೇಕಾಗಿದ್ದು ಹೇಳಲೇಬೇಕಾಗತ್ತೆ. ಆ, ಕೋಳಿ ನಾನು ಮ್ಯಾನೇಜ್ ಮಾಡಿದ್ದ ನಾನು ಮನಿ ಫೀಲ್ಡಿಂದ ಮ್ಯಾನೇಜ್ ಮಾಡಿದೆ, ಯಾಕಂದ್ರೆ ಹೊಲ್ದಾಗ ಬೆಳೆದ್ರಿಂದ ಲಾಭ ಮಾತ್ರ ಅಧಿಕ ಥರ ಆಗಾಕತ್ತೈತಿ. ಯಾಕಂದ್ರೆ ಲಾಭ ಇಲ್ಲ ಯಾವುದು ಕೆಲಸ ಮಾಡಬಾರ್ದು, ಲಾಭ ಆಗಾಕತ್ತೈತಿ. ಇದ್ದಿದ್ದಕ್ಕಾಗಿ ನಿಮ್ಗೆ ಹೇಳಾಕ್ತಿದ್ದೆ. ಜವಾರಿ ಕೋಳಿ ತನ್ನೆ ಈಗ ನನಗೆ ಎಗ್ಗು ಸಹಿತ ಬರಾಕತ್ತಾವು, ಒಂದು ಎರಡು ಎಗ್ ಮಾತ್ರ ಡೈಲಿ ಸಿಗಾಕತ್ತಾವು ಜವಾರಿ. ಅದು ನನಗೆ ಉಳ್ಯಾಕತ್ತಿದ್ದು ಏನಂದ್ರೆ, ನನ್ನ ಲಕ್ಕಿಗೆ ನಾನು ದಿನ ಎರಡು ತತ್ತಿ ಮಾತ್ರ ಕೊಡ್ತಾ ಇದ್ದೆ. ಆ ತತ್ತಿ ಫೀಲ್ಡ್ ಕಾಸ್ಟ್ ಉಳಿತಿ. ಉಳಿತಂದ್ರೆ ಏನೋ ಹೊರಗೆ ಸೇಲ್ ಮಾಡ್ರೆ ಹತ್ತು ರೂಪಾಯಿಗೆ ಹೋಗತ್ತಿ, ಜಾಸ್ತಿ ಆದ್ಮೇಲೆ ಮಾಡಿದ್ರಾತ. ಬಟ್ ಇವಾಗ ನನಗೆ ರುಟೀನ್ ಆದ್ರೆ ಉಳಿತಲ್ಲ, ನಾವು ಹೊರಗಡೆಯಿಂದ ಪರ್ಚೇಸ್ ಮಾಡ್ತಿದ್ದೆ, ಅದು ಉಳಿತು. ಹೊಳ್ಳಿ ಮರಿ ನಾನು ಅವು ಕೋಳಿ ಮರಿ ಮಾತ್ರ ಹೆಂಗಂದ್ರ ಅಡ್ಡಾಡ್ಕೋತ ಮೇಯ್ಸೋದು. ಅಂದ್ರೆ ಒಂದು ತಾಸು ಬೆಳಿಗ್ಗೆ ನಾ ಟೈಮ್ ಕೊಡ್ತೇನೆ. ಅದರಿಂದ ನನಗೆ ಏನಕತ್ತಿ, ಡೈಲಿ ರುಟೀನ್ ಖರ್ಚು ಏನೈತಲ್ಲ ಅದು ಹೊರಗೆ ಹೊಂಟತಿ. ಯಾವ ಖರ್ಚು ಅಂತ ಇಟ್ಕೊಂಡ್ರಿ, ನಾ ಗಾಡ್ಯಾಗ ಅಡ್ಡಾಡೋದು ಬಂತು, ಏನೋ ಬಂತು, ಏನೋ ಇಲ್ಲ ಅಂದ್ರು ಮಿನಿಮಮ್ ನನಗೆ ಒಂದು ಕೋಳಿದ ಎರಡು ಎರಡ್ನೂರು ಕಡಿಮೆ ಅಂದ್ರೆ ಎರಡ್ನೂರು, ಒಂದೊಂದು ದಿನ ಐದ್ನೂರು ರೂಪಾಯಿನೂ ಬಂದಿರ್ತೈತಿ. ಅಂದ್ರೆ ಸೇವಿಂಗ್ ಇದೆ, ಇಷ್ಟೆಲ್ಲ ಬರಾಕತ್ತೈತಿ. ಆ ಏನೋ ದೇವ್ರ ಪುಣ್ಯ, ನಾನು ಪ್ರಯತ್ನ ಪಟ್ಟಿದ್ದಕ್ಕೆ ಸಕ್ಸಸ್ ಆಗೈತಂತ ನಾ ತಿಳ್ಕೊಳತೇನಿ. ಯಾಕಂದ್ರೆ ಮೇನ್ ಈಗ ಆ ರೋಗ ಈ ರೋಗ ಬಂದತಂತ ಹೇಳತ್ತಾರ, ರೋಗ ಹೆಂಗ್ ಬರ್ತೈತ ಅನ್ನೋದು ನಾನು ಎಲ್ಲ ಹೋಗಿ ಸರ್ ಜೋಡಿ, ನಮ್ಮ ಪಾಟೀಲ್ ಸರ್ ಅದಾರ ಇಲ್ಲೇ ಹಾಸ್ಪಿಟಲ್ನಾಗ, ಅವ್ರ ಜೋಡಿ ವಿಚಾರ ಮಾಡಿದ್ನಿ. ನೋಡ್ತಮ್ಮ, ನಿಂದ ಸ ಇದ್ರಾಗ ಸಡ್ನ್ಯಾಗ ಮಾತ್ರ ಏನು ತೊಂದ್ರೆ ಇಲ್ಲ. ಮೇನ್ ಏನಂದ್ರ ಅದು ಹಕ್ಕಿ ಹೊರಗಡೆಯಿಂದ ಅಡ್ಡಾಡಿ ಬಂದು ನಿಮ್ಮ ನೀರು ಜಗದಾಗ ಅದು ನೀರು ಕುಡಿತಂದ್ರ, ಆ ನೀರು ನಿಮ್ಮ ಮರಿ ನಿಮ್ಮ ಕೋಳಿ ಕುಡಿಸಿದ್ರಂದ್ರ ಪ್ರಾಬ್ಲಮ್ ಬರ್ತೈತಿ. ನಿಂದೆಲ್ಲ ಶೆಡ್ ಸೇಫ್ಟಿ ಐತಿ, ಏನು ತಲೆ ಕೆಡಿಸ್ಕೋಬೇಡ. ಒಳಗಡೆ ನೀರು ಯೂಸ್ ಮಾಡೋದೇನೈತಲ್ಲ ಅದು ಡಕ್ಕನ್ ಓಪನ್ ಮಾಡಬೇಡ, ಸಿಂಟ್ಯಾಕ್ಸ್ ಪ್ಯಾಕ್ ಮಾಡಿಡ, ನೀ ನೀರು ತುಂಬು ಆಗಿಂದಾಗ ಒಳಗಡೆ ಹಾಕ, ಏನು ಪ್ರಾಬ್ಲಮ್ ಇಲ್ಲ, ಸೇಫ್ಟಿ ಐತಿ, ಏನು ತಲೆ ಕೆಡಿಸ್ಕೋಬೇಡ ಅಂತ ಹೇಳಿದ್ರು. ಅವಾಗ ಒಂದ್ ಸ್ವಲ್ಪ ಧೈರ್ಯ ಬಂತು. ಯಾಕಂದ್ರೆ ಒಂದಿಷ್ಟು ಜನ ನೋಡಿದೆ ನಾ ಸೋಷಿಯಲ್ ಮೀಡಿಯಾದಾಗ ಯಾವ್ಯಾವ ರೀತಿ ಆಗತ್ತೈತಿ. ಈಗ ನನ್ನ ಕೋಳಿ ಗ್ರೋತ್ ನೋಡ್ರಿ, ತತ್ತಿ ಹಾಕಿದ್ ನೋಡ್ರಿ.
ಇನ್ನು ಕೋಳಿಗೆ ಪಿಲ್ಡ್ ಹಾಕ್ಬೇಕ್ರಿ. ಕೋಳಿ ಪಿಲ್ಡ್ ಇಟ್ಟೇನಿ ಮತ್ತು ನೀರು ಇಟ್ಟೇನಿ. ನೀರಿನ್ಯಾಗ ಡ್ರಿಂಕರ್ನ್ಯಾಗ ಮತ್ತು ನೀರು ಹಾಕ್ಬೇಕು ತೊಳೆದು. ಒಳಗೆ ಹೋಗೋಣ ಬರ್ರಿ. ನೋಡ್ರಿ ಇಲ್ಲೇ ಎಗ್ ಒಂದು ಕಾಣಕತ್ತೈತಿ. ಯಾಕಂದ್ರೆ ಬೆಳಿಗ್ಗೆ ಒಂದು ಎರಡು ಎಗ್ ಸಿಗ್ತಾವಂತ ಹೇಳಿದ್ನಲ್ಲ, ಜವಾರಿ ತತ್ತಿ ನೋಡ್ರಿ.
ಈ ರೀತಿ ಜವಾರಿ ತತ್ತಿ ಮಾತ್ರ ದಿನ ಒಂದು ಎರಡು ಸಿಗಾಕತ್ತಾವ ನನಗೆ ಒಳಗೆ ಫಾರ್ಮ್ನ್ಯಾಗ. ಎಲ್ಲ ರಿಪೋರ್ಟು ಚಲೋ ಬರಾತತಿ. ಈಗ ಪೀಡ್ ಹಾಕಿನಿ, ಪೀಡ್ ತಿನ್ನಾಕತ್ತು ನೋಡ್ರಿ. ಮರಿಗಳು ಮಾತ್ರ ಗ್ರೋತ್ ಹೆಲ್ದಿ ಅದಾವೆ. ಯಾಕಂದ್ರೆ ಮ್ಯಾನೇಜ್ಮೆಂಟ್ ಮಾಡೋದ್ರ ಮ್ಯಾಲೆ ಎಕ್ಸ್ಪೀರಿಯನ್ಸ್ ನಿಮ್ಗೆ ಬರ್ತೈತಿ. ಹಾಕಿದ್ರೆ ನೀವು ಸ್ವಂತ ಮಾಡ್ಬೇಕು. ನನ್ನ ಬಾತುಗಳು ನೋಡ್ರಿ, ಅಲ್ಲಿ ಬಾತುಗಳು ಬಂತು. ಬಾತುಗಳು ಎದಕ್ಕೆ ತಂದೇನಂತೇಳಿ ನೀವು ತಿಳ್ಕೊಂಡಿರ್ಬೇಕು. ಬಟ್ ಇದು ಫಾರಮ್ನ್ಯಾಗ ಹೆಂಗಂದ್ರೆ ಒಂಥರ ಮನುಷ್ಯ ಇದ್ದಂಗೆ, C C T V camera ಇದ್ದಂಗೆ. ಇದು ಒಳಗೆ ಏನೋ ಒಂದು ಬೇರೆ ಪ್ರಾಣಿ, ಏನೋ ಒಂದು ಇಲಿ ಆತು, ಹೆಗ್ಗಣ ಆತು, ಆ ರೀತಿ ಏನೋ ಒಳಗಡೆ ಬಂದ್ರೆ ಅವಾಜ್ ಭಾಳ ಮಾಡ್ತೈತಿ. ಯಾಕಂದ್ರೆ ಕೋಳಿಗಳು ಹೆದರಿ ಓಡಾಡ್ತಾವೆ. ಬಟ್ ಇದು ಅಲರ್ಟ್ನೆಸ್, ಇದು C C T V camera ಇದ್ದಂಗೆ. ಅದಕ್ಕೋಸ್ಕರ ಅದು ಟಬ್ ಬಿಟ್ಟನಿ ಅಲ್ಲಿ ಜಳಕ ಮಾಡಕ್ಕಂತೇಳಿ ಅದಕ್ಕೆ. ಇದು ಇಂಥವೆಲ್ಲ ಒಂದೆರಡು ಹಾಕ್ಕೊಂಡ್ರೆ ಇದನ್ನ ನಮಗೇನು ಲಾಭ ಅಂದ್ರೆ, ಒಳಗಿಂದ ಅಬ್ಸರ್ವೇಷನ್ ಅವು ಮಾಡ್ತಿರ್ತಾವೆ. ಯಾರೋ ಒಬ್ಬರು ಮನುಷ್ಯರು ಬಂದ್ರೆ ಒದರ್ತಾವು, ಏನೋ ಒಂದಿಟ್ಟು ಒಳಗೆ ಬೇರೆ ಏನೋ ಒಂದು ಬಂತಂದ್ರು ಒಂಥರ C C T V camera ಇದ್ದಂಗೆ. ಇದು ನೋಡ್ರಿ, ನಮ್ಮ ಲಕ್ಕಿಗೆ ಉಗುರು ಕಟ್ ಮಾಡ್ಬೇಕಲ್ಲ, ಅದಕ್ಕೋಸ್ಕರ ಇದು ಕಟಿಂಗ್ ಪ್ಲೇಯರ್. ನಾಯಿಗಳು ಸಾಕೋದಷ್ಟೇ ಅಲ್ಲ, ಮೇಂಟೆನೆನ್ಸ್ ಮಾಡೋದನ್ನು ಹೇಳ್ಬೇಕಲ್ಲ. ಯಾಕಂದ್ರೆ ಇದು ಉಗುರು ಕಟ್ ಮಾಡಕ್ಕಂತೇಳಿ ತಂದಿರೋದು. ಅದಕ್ಕೆ ನಮ್ಗೆ ನೀಲ್ ಕಟ್ರ್ ಅಂತೀವಲ್ಲ, ಅದು ಅದರದ್ದು ಒಂದು ಕಟ್ರ್ ಬರ್ತೈತಿ. ಉಗುರು ಕಟ್ ಮಾಡ್ಕೋತಾ ಇರ್ಬೇಕು, ಯಾಕಂದ್ರೆ ಅವು ಉಗುರು ಉದ್ದು ಬರ್ತಾವಲ್ಲ, ಮತ್ತು ಏನೋ ಪ್ರಾಬ್ಲಮ್ ಆಗೋದಿಲ್ಲ. ಕಟ್ ಮಾಡ್ಕೋತ ಇದ್ರೆ ಅದನ್ನು ಮೇಂಟೆನೆನ್ಸ್ ಇಡಬೇಕು. ಯಾವುದೋ ಒಂದು ಪ್ರಾಣಿಗೂ ಮೇಂಟೆನೆನ್ಸ್ ಬೇಕು. ಇಲ್ಲ ಎಲ್ಲರೂ ಸಾಕ್ತಾವಂತೇಳಿ ಸಾಕೋದಲ್ಲ. ಈ ರೀತಿ ಉಗುರು ಕಟ್ ಮಾಡೋದು ಮತ್ತು ಡೈಲಿ ಅದನ್ನು ತಲೆ ಹಿಕ್ಕೋದು, ಈ ರೀತಿ ಮಾಡ್ಕೊತ ಹೋದ್ರೆ ಅವು ನಾಯಿ ರೀ. ಇಲ್ಲತ್ತಂದ್ರೆ ಜಸ್ಟ್ ಸಾಕೋದ್ರಿಂದ ಏನಂದ್ರೆ ಮೇಂಟೆನೆನ್ಸ್ ಮಾಡ್ಬೇಕು ಅವನ್ನ ಎಲ್ಲ ರೀತಿಯಿಂದ, ಫುಡ್ಡಿಂದ ಹಿಡ್ದು ಎಲ್ಲ ಅವಕ್ಕೆ ಕೇರ್ ತೊಗೊಂಡ್ರೆ ಆಕ್ಕತಿ. ನಾಯಿ ಮಾತ್ರ ರಿಸಲ್ಟ್ ಚಲೋ ಕೊಡ್ತತಿ. ಈ ರೀತಿ ಕಟ್ ಮಾಡ್ಬೇಕ್ರಿ ಒಂದೊಂದು ಒಂದೊಂದು ಕಾಲಾಗ ನಾ ಕಟ್ ಮಾಡತ್ತೇನಲ್ರಿ ಈಗ. ಅದು ಕರೆಕ್ಟಾಗಿ ಕಟ್ಟಕತ್ತೀರಿ. ಅದು ಕಟ್ರೆ ಹೆಂಗೈತಂದ್ರೆ ಅದಕ್ಕೆ ನೋವು ಆಗ್ಲಂಗೆ ಎಷ್ಟು ಉಗುರು ಸ್ಪೇಸ್ ಇರ್ತದಲ್ಲ ಅಷ್ಟೇ ಕಟ್ ಮಾಡ್ತೈತಿ. ಆ ರೀತಿ ಐತೆ ಕಟ್ರದು.
ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.